ನಮಸ್ಕಾರ ಎಲ್ರಿಗೂ. ಟ್ಯೂಷನ್ ಬಿಟ್ಟ ತಕ್ಷಣ ಇವಾಗೇನು ಸ್ಕೂಲ್ ರಜೆ ಐತಿ ಮತ್ತು 4 ಗಂಟೆಯಿಂದನೇ ಟ್ಯೂಷನ್ ಸ್ಟಾರ್ಟ್ ಮಾಡೋದ್ರಿಂದ 4ರಿಂದ 6:30 ಒಳಗೆ ಮಕ್ಕಳು ಎಲ್ಲ ಹೋದ ತಕ್ಷಣ ಟೀ ಮಾಡ್ಕೊಂಡು ಕುಡಿದು ದೀಪ ಹಚ್ಚಿ ಹಂಗೆ ಅಡ್ಗೆ ಮಾಡತ್ತೆ. ಯಾಕಂದ್ರೆ ಚಿರಂತ ಮಧ್ಯಾಹ್ನ ಮಲಗಿದ್ದಿಲ್ಲ, ಮಲಗಬೇಕಿತ್ತು ಅವನು. ಅದಕ್ಕೆ ಬೇಗ ರೊಟ್ಟಿ ಮಾಡಿದ್ರಾಯ್ತು ಅಂಥೇಳಿ ಅನ್ನ ಸಾಂಬಾರು ಮಧ್ಯಾಹ್ನದೇ ಇತ್ತು. ಹಾಗಾಗಿ ರೊಟ್ಟಿ ಪಲ್ಯ ಎರಡೇ ಮಾಡಬೇಕಿತ್ತು. ನಮ್ಮ ಚಂದುಗೆ ಒಂದು ಬೇಜಾರಿತ್ತು, ಏನಂದ್ರೆ ನಿನ್ನೆ ನಾನು ವಿಡಿಯೋದೊಳಗೆ ಹಾಕೀನಿ ಅವ್ರಿಗೆ ನನ್ನ ಟ್ಯೂಷನ್ ಮಕ್ಕಳಿಗೆ, ಅಂದ್ರೆ ನನಗೇನು ಪ್ಲ್ಯಾನ್ ಇರದೇ ಇರೋದಕ್ಕೆ ನಾನು ಅವ್ರಿಗೇನೋ ಒಂದು ಆಟ ಆಡಿಸಿದೆ. ಅದಕ್ಕೆ ಅವ್ನು ಸೆಟ್ಕೊಂಡು ಟ್ಯೂಷನ್ ಮಕ್ಳಿಗಾದ್ರೆ ಎಲ್ಲ ಆಟ ಆಡಿಸ್ತಿ, ನಮಗಾದ್ರೆ ಏನೂ ಆಟ ಆಡ್ಸಂಗಿಲ್ಲ ಅಂತ ಹೇಳಿದ್ದಕ್ಕೆ ಇವತ್ತು ಅವ್ನು ಕರ್ಕೊಂಡು ಆಟ ಆಡುವಂಗಾಯಿತು. ಅಂದ್ರೆ ದಿನ ಅವರಿಗೂ ಏನಾದರೂ ಒಂದು ವೆರೈಟಿ ಥರನೇ ಓದಿಸ್ತಾ ಇರ್ತೀನಿ ನಾನು. ಅಂದ್ರೆ ಸ್ಕೂಲ್ ಹೋಮ್ವರ್ಕ್ ಮುಗಿಸಿದ ಮೇಲೆ ಮತ್ತೇನಾದರೂ ಸ್ವಲ್ಪ ಕ್ರಿಯೇಟಿವಿಟಿಯಿಂದ ಬರ್ತಿರಬೇಕು, ಆ ರೀತಿ ಕಲಿಸ್ತಿರ್ತೀನಿ ಅವನಿಗೆ ಆಲ್ಮೋಸ್ಟ್ ಚಂದೋಗ. ಯಾಕಂದ್ರೆ ಅವನಿಗೆ ದಿನ ಅದೇ ಬರೀ ಅದೇ ಓದು ಅನ್ನೋದಕ್ಕಿಂತನೂ ಅದ್ರೊಳಗೆ ಒಂದು ಸ್ವಲ್ಪ ಡಿಫ್ರೆಂಟಾಗಿ, ಅಂದ್ರೆ ಈಗ ಎಡಿಷನ್ ಲೆಕ್ಕ ಇತ್ತು ಅಂತ ತಿಳಿ, ಎಡಿಷನ್ ಲೆಕ್ಕ ಹೆಂಗಂದ್ರೆ ಬರೀ ಲೆಕ್ಕಗಳನ್ನು ಹಾಕಿ ಕೊಡೋದಿಲ್ಲ, ಅದನ್ನು ಒಂದು ವಾಕ್ಯ ರೂಪದೊಳಗೆ ಹಾಕಿ ಕೊಟ್ರೆ ಸ್ವಲ್ಪ ಖುಷಿಯಿಂದ ಮಾಡ್ತಾನೆ. ಮತ್ತು ಇಲ್ಲಾಂದ್ರೆ ಆ ಮಿಶ್ರಕ್ರಿಯೆ ಲೆಕ್ಕ ಕೂಡ್ಸೋದು ಕಳೆಯೋದು ಎರಡು ಸೇರಿಸಿ ಕೊಟ್ಟಾಗ ಈ ರೀತಿ ಒಂಥರ ಡಿಫ್ರೆಂಟಾಗಿ ಹಾಕಿ ಕೊಟ್ರೆ ಮಾತ್ರ ಬರೆಯೋದು ಓದೋದಕ್ಕೆ ಟ್ರೈ ಮಾಡ್ತಾರೆ. ಇಲ್ಲಾಂದ್ರೆ ಬೇಸರ, ಸೇಮ್ ಅದೇ ಎಡಿಷನ್ ಲೆಕ್ಕ ಹಾಕಿ ಕೊಟ್ವಿ ಅಂದ್ರೆ ಏನು ಮಾಡ್ಬಿಡ್ತಾನೆ, ಏ ಸಾಕು ನನಗೆ ಹೋಮ್ವರ್ಕ್ ಜಾಸ್ತಿ ಆಗೈತಿ ಅಂತ ಹೇಳ್ಬಿಡ್ತಾನೆ. ಹಾಗಾಗಿ ಒಂದೊಂದೇ ಚೇಂಜಸ್ ಇರಲಿ ಅಂತೇಳಿ ಆ ರೀತಿ ಒಟ್ಟು ಟೈಮ್ ಹೆಂಗೆ ಹೆಂಗೆ ಸಿಗುತ್ತೆ, ಯಾವ ಟೈಮು ಹೆಂಗೆ ಓದಿಸ್ಬೇಕು, ಯಾವ ರೀತಿ ಅವ್ರನ್ನ ಫೋನು ಮತ್ತು ಟಿವಿಯಿಂದ ಅವಾಯ್ಡ್ ಮಾಡೋಕ್ಕೆ ಎಷ್ಟಾಗುತ್ತೆ ಅಷ್ಟು ಅವಾಯ್ಡ್ ಮಾಡಿ ಅವ್ರಿಗೆ ಬುಕ್ಕದ ಜೊತೆನೇ ಕುತ್ಕೊಳ್ಳುವಂಗೆ ಇಬ್ಬರಿಗೂ ಆಟ ಆಡಿಸ್ತೀನಿ. ಇಬ್ಬರಿಗೂ ಆಲ್ಮೋಸ್ಟ್ ಸ್ವಲ್ಪ ಫೋನ್ ಕೊಡೋದು ಕಡಿಮೆ ಮಾಡಬೇಕು ಅನ್ನೋದಕ್ಕೋಸ್ಕರ ಅವ್ರಿಗೆ ಏನಂದ್ರೆ ಬುಕ್ಕದ ಜೊತೆನೇ ಆಟಗಳನ್ನು ಆಡಿಸುವಂಥದ್ದು. ಅದರಿಂದನೇ ಈ ದಸರಾ ರಜೆಯಿಂದನೂ ಅವ್ರಿಬ್ಬರಿಗೂ ಫೋನು ಕೊಟ್ಟಿಲ್ಲ, ಟಿವಿನೂ ಕೊಟ್ಟಿಲ್ಲ, ಹಿಂಗೆ ಆಟ ಆಡಿಸ್ತಾ ಇರೋದು. ಹಾಗಾಗಿ ನಿನ್ನೆ ಅವ್ರ ಟ್ಯೂಷನ್ ಮಕ್ಕಳು ಬೇಜಾರು ಮಾಡ್ಕೊಂಡ್ರು ಅಂತ ಅವ್ರಿಗೆ ಆಡಿಸಿದ್ದಕ್ಕೆ ಇವತ್ತು ಇವನಿಗೆ ಫುಲ್ ಬೇಜಾರು. ಇನ್ನೊಂದು ಯಾರೇ ಯಾಕಾಗಲಿ ಮಕ್ಕಳಿಗೆ ಆಟದ ಜೊತೆ ಪಾಠ ಇರಬೇಕು. ಹಾಗೆ ಅವರು ಯಾವುದೇ ಕೆಲಸ ಮಾಡಿದ್ರೂ ಇಂಟ್ರೆಸ್ಟಿಂದ ಮಾಡಿದರು ಅಂದ್ರೆ ಅವಾಗ ಏನಾಗುತ್ತೆ, ಅವರಿಗೂ ಖುಷಿ ಅನಿಸುತ್ತೆ. ಇನ್ನೊಂದು ನಾವು ಹೇಳಿದ್ವಿ ಅಂದ್ರೂ ಅವಾಗ ಅವ್ರಿಗೂ ಉತ್ಸಾಹದಿಂದ ಮಾಡ್ತಾರೆ. ಮಕ್ಕಳಿಗೆ ಅದೇ ರೀತಿ ಹೇಳಿದ್ರೆ ಅಂದರೆ ಹೆಂಗಂದ್ರೆ ಈಗ ನಾವು ದಿನ ತಿಂದಿದ್ದೇ ತಿನ್ನಿರಿ ಅಂದ್ರೆ ತಿನ್ನೋಕ್ಕಾಗಲ್ಲ, ನಾವು ದೊಡ್ಡವರಾದವ್ರಿಗೆ ಆಗಂಗಿಲ್ಲ. ಇನ್ನು ಅವರಿಗೂ ಸೇಮ್ ಅದೇ ಎಡಿಷನ್ ಲೆಕ್ಕ ಅದೇ ಪ್ರೊಸೆಸ್ ಎಲ್ಲ ಡೈಲಿ ಮಾಡಿದ್ವಿ ಅಂದ್ರೆ ಅವರಿಗೂ ಬೇಜಾರಾಗತ್ತೆ ಅನ್ನೋಕ್ಕೋಸ್ಕರ ಅವನಿಗೂ ಇವತ್ತು ನಾನೇನೋ ಚೇಂಜಸ್ ಮಾಡಿಕೊಂಡು ಸುಮ್ಮನೆ ಸ್ವಲ್ಪ ಅದೇ ರೀತಿ ವೆರೈಟಿ ವೆರೈಟಿ ಆಟಗಳನ್ನ ಆಡಿಸಿದೆ. ಆದ್ರೇನು ವಿಡಿಯೋದಲ್ಲಿಗೆ ಎರಡು ಮಾತ್ರ ಆಟನ ಹಾಕೀನಿ. ನೀವು ಯಾರಾದರೂ ನಿಮ್ಮ ಮಕ್ಕಳಿಗೆ ಯಾವ್ಯಾವ ರೀತಿ ಆ್ಯಕ್ಟಿವಿಟಿಯಿಂದ ಆಟ ಆಡಿಸ್ತೀರಿ ಅಂತೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಇನ್ನೊಂದು ಜಾಸ್ತಿನೂ ಬರೀರಿ ಓದ್ರಿ ಅಂದ್ರೂ ಅವರಿಗೂ ಬೇಜಾರಾದಂಗೆ ಆಗುತ್ತಲ್ಲ. ಆಲ್ಮೋಸ್ಟ್ ಎಷ್ಟು 4 ಗಂಟೆಯಿಂದ 6 ಗಂಟೆ ತನಕ ಟ್ಯೂಷನ್ನಲ್ಲಿ ಕೂತಿರ್ತಾನೆ. 6ರಿಂದ 7, 7:30 ತನಕ ನಾನು ಅಡುಗೆ ಮಾಡೋ ತನಕ ಹೋಮ್ವರ್ಕು ಮುಗಿಸ್ತಾನೆ. ಹಾಗಾಗಿ ಮತ್ತು ಆಮೇಲೆ ನಾನೇನು ಮಾಡಿಬಿಡ್ತೀನಿ, ಒಂದು ಆನ್ಸರ್ ಶೀಟ್ ಒಳಗೆ ಕ್ವಶನ್ಸು ಅದೆಲ್ಲ ಹಾಕಿ ಕೊಟ್ಟಿರ್ತೀನಿ, ಅದನ್ನೊಂದು ಕಂಪ್ಲೀಟ್ ಮಾಡ್ತಾನೆ ಅಷ್ಟೇ.
ಏನು ಮಾಡು?
ಹೇಳ್ತೀನಿ ಮಾಡು. ಇವು ಎರಡು ಬಾಕ್ಸ್ ಅದಾವಲ್ಲ, ಈ ಬಾಕ್ಸ್ ಮೇಲೆ ಪೇಪರ್ ಇಟ್ಟೆ, ಇದನ್ನು ಇದ್ರ ಮ್ಯಾಲೆ ಇಡಬೇಕು, ಇದು ಬೀಳಬಾರ್ದು. ಇಡ್ತೀಯ? ಹ್ಞೂ, ಮಧ್ಯೆ ಬೀಳಬಾರ್ದು ಅದು.
ನಾವ್ ಏನಾರ ಮಾಡ್ಬೋದು ಇದನ್ನ?
ಹ್ಞೂ, ಏನಾರ ಮಾಡು, ಒಟ್ಟು ಅದು ನಿಂತ್ಕೋಬೇಕು. ಈಗ ಇದು ಐತಾ? ಹ್ಞೂ, ಇದ್ರ ಮೇಲೆ ಇಡು ಇಡು. ಹಾಂ, ಈಗ ಇಡು. ಈಗ ಕೈ ಬಿಡು. ಬಿತ್ತ ಬೀಳಾರಂಗೆ ಇಡ್ಬೇಕು ಈಗ. ಹೆಂಗೆ ಹೆಂಗೆ?
ಏ ಮಾಡ್ತೇನೆ.
ಹ್ಞೂ. ಹಾಂ, ಕೂತಲ್ಲ.
ಏನು ಅದು?
ದಾವಣಗೆರೆ ಐತಿಲ್ಲ, ಈ ದಾವಣಗೆರೆನ ನೀನು ಮೂರು ಬಾಕ್ಸ್ನ್ಯಾಗ ಬರಿಬೇಕು. ಹೆಂಗೆ ಬರಿತೀಯ ಹೇಳು?
ನೋಡ್ಬೇಕಿನ್ನ ಹೆಂಗೆ.
ದಾವಣಗೆರೆ.
The.
ದಾ ಬರಿಬೇಕು ಅಂದ್ರೆ ಒಂದ್ರಾಗ ಒಂದು ಬರಿಬೇಕು.
The.
ಒಂದ್ರಾಗ ಒಂದು ಗೆರೆ ಎಳೆದು ಬಿಡ್ಬೇಕು.
ಒನ್ ಗೆರೆ.
Very good, Davanagere. ನೀವು ಯಾವ ರೀತಿ ನಿಮ್ಮ ಮಕ್ಕಳಿಗೆ ಈ ರೀತಿ ಆಟಗಳನ್ನು ಆಡಿಸ್ತಿದ್ರಿ ಅಂದ್ರೆ ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ನೆಕ್ಸ್ಟ್ ವೀಡಿಯೋದಾಗ ಅದೇ ಆಟನ ಆಡ್ಸೋಕೆ ಟ್ರೈ ಮಾಡ್ತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ತಪ್ಪದೇ ವಿಡಿಯೋನ ನೋಡಿರಿ, ಕಮೆಂಟ್ ಮಾಡಿರಿ. ವಿಡಿಯೋ ನೋಡಿದ ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಯಾಕಂದ್ರೆ ಏನೋ ಎಷ್ಟೋ ಕಷ್ಟಪಟ್ಟು ವೀಡಿಯೋ ಮಾಡಿರ್ತೀವಿ, ಹಂಗಾಗಿ ಅದಕ್ಕೊಂದು ಆಸೆ ಅಷ್ಟೆ.